ರಾಜ್ಯಕ್ಕೆ ಮತ್ತೊಂದು ವಂದೇ ಭಾರತ್ ರೈಲು ಕೊಡುಗೆ. ಬೆಂಗಳೂರು ಟು ಬೆಳಗಾವಿ ಮಧ್ಯೆ Vande Bharat train KSR Bengaluru railway ನಿಲ್ದಾಣದಿಂದ ಹಸಿರು ನಿಶಾನೆ. 8 ಜಿಲ್ಲೆಗಳ ಮೂಲಕ ವಂದೇ ಭಾರತ್ ಟ್ರೈನ್ ಹಾದು ಹೋಗಲಿದೆ. ಬೆಂಗಳೂರು ಟು ಬೆಳಗಾವಿ ಮಧ್ಯೆ Vande Bharat train KSR Bengaluru railway ನಿಲ್ದಾಣದಿಂದ ಹಸಿರು ನಿಶಾನೆಯನ್ನ ತೋರಿಸಲಿದ್ದಾರೆ. ಇನ್ನು 8 ಜಿಲ್ಲೆಗಳ ಮೂಲಕ ವಂದೇ ಭಾರತ್ ಟ್ರೈನ್ ಹಾದು ಹೋಗುತ್ತೆ. ಉತ್ತರ ಕರ್ನಾಟಕ ಮಂದಿಯ ಬಹುದಿನದ ಕನಸು ಇವತ್ತು ನನಸಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಬೆಳಗಾವಿಯಿಂದ ಬೆಳಿಗ್ಗೆ 5:20ಕ್ಕೆ ಹೊರಟು 1:50ಕ್ಕೆ ಎಂಟ್ರಿ ಕೊಡುತ್ತೆ. ಇನ್ನು ಮಧ್ಯಾಹ್ನ 1:50ಕ್ಕೆ ಬೆಂಗಳೂರಿಗೆ ವಂದೇ ಭಾರತ್ ಟ್ರೈನ್ ಆಗಮಿಸುತ್ತೆ. ಇನ್ನು ಬೆಂಗಳೂರಿನಿಂದ ಮಧ್ಯಾಹ್ನ 2:20ಕ್ಕೆ ಹೊರಟು ರಾತ್ರಿ 10:40ಕ್ಕೆ ರೀಚ್ ಆಗುತ್ತೆ. ಇನ್ನು ಒಟ್ಟು 6 ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ವಂದೇ ಭಾರತ್ ಟ್ರೈನ್ ನಿಲುಗಡೆಯನ್ನ ಹೊಂದುತ್ತೆ. ಇನ್ನು ಬುಧವಾರವನ್ನ ಹೊರತುಪಡಿಸಿ ವಾರದ 6 ದಿನವೂ ಕೂಡ ವಂದೇ ಭಾರತ್ ಟ್ರೈನ್ ಓಡಾಟವನ್ನ ಮಾಡುತ್ತೆ. ಕರ್ನಾಟಕದ 11ನೇ ವಂದೇ ಭಾರತ್ ರೈಲು ಅನ್ನೋ ಖ್ಯಾತಿ ಕೂಡ ಪಡ್ಕೊಂಡಿದೆ. ಇಂದು ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸಿ ವಂದೇ ಭಾರತ್ ಟ್ರೈನ್ ಅನ್ನ ಉದ್ಘಾಟಿಸಲಿದ್ದಾರೆ. ಇನ್ನು ರಾಜ್ಯಕ್ಕೆ ಮತ್ತೊಂದು ವಂದೇ ಭಾರತ್ ರೈಲು ಕೊಡುಗೆ ಅಂತಾನೆ ಹೇಳ್ಬೋದು. ಇದು ಕರ್ನಾಟಕದ 11ನೇ ವಂದೇ ಭಾರತ್ ರೈಲು ಅನ್ನೋ ಖ್ಯಾತಿ ಕೂಡ ಪಡ್ಕೊಂಡಿದೆ. ಬೆಂಗಳೂರು ಟು ಬೆಳಗಾವಿ ಮಧ್ಯೆ ವಂದೇ ಭಾರತ್ ಟ್ರೈನ್ ಅನ್ನ ಉದ್ಘಾಟಿಸಲಿದ್ದಾರೆ ನರೇಂದ್ರ ಮೋದಿ ಅವರು. 8 ಜಿಲ್ಲೆಗಳ ಮೂಲಕ ವಂದೇ ಭಾರತ್ ಟ್ರೈನ್ ಹಾದು ಹೋಗುತ್ತೆ. ಇನ್ನು ಉತ್ತರ ಕರ್ನಾಟಕ ಮಂದಿಯ ಬಹುದಿನದ ಕನಸು ನನಸಾಗುತ್ತೆ ಅಂತಾನೆ ಹೇಳ್ಬೋದು. ಇಂದು ಮಧ್ಯಾಹ್ನ 1:50ಕ್ಕೆ ಬೆಂಗಳೂರಿಗೆ ವಂದೇ ಭಾರತ್ ಟ್ರೈನ್ ಆಗಮಿಸುತ್ತೆ. ಇನ್ನು ಬೆಂಗಳೂರಿನಿಂದ ಮಧ್ಯಾಹ್ನ 2:20ಕ್ಕೆ ಹೊರಟು ರಾತ್ರಿ 10:30ಕ್ಕೆ ಬೆಳಗಾವಿಗೆ ರೀಚ್ ಆಗುತ್ತೆ. ಒಟ್ಟು 6 ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ವಂದೇ ಭಾರತ್ ಟ್ರೈನ್ ನಿಲುಗಡೆಯನ್ನು ಹೊಂದಿರುತ್ತೆ. ಬುಧವಾರ ಹೊರತುಪಡಿಸಿ ವಾರದ 6 ದಿನವೂ ಕೂಡ ಓಡಾಟವನ್ನ ನಡೆಸುತ್ತೆ.